ಕೋಲಾರದಲ್ಲಿ ನಿನ್ನೆ ನಡೆದ ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ 16ನೇ ರಾಜ್ಯಮಟ್ಟದ ಮಹಾವಿದ್ಯಾಲಯಗಳ ಯುವಜನೋತ್ಸವಕ್ಕೆ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯದ ಕುಲಪತಿ ಡಾ ವಿಷ್ಣುವರ್ಧನ್, ಕೋಲಾರ ಜಿಲ್ಲಾಧಿಕಾರಿ ಡಾ ಎಂಆರ್ ರವಿ, ಪೊಲೀಸ್ ಅಧೀಕ್ಷಕ ಬಿ ನಿಖಿಲ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರ ಉದ್ಘಾಟನೆಯನ್ನು ನೆರವೇರಿಸತಕ್ಕಂಥ.
ಬಳಿಕ ಬರಗೂರು ರಾಮಚಂದ್ರಪ್ಪ ಎಲ್ಲಾ ವರ್ಗಗಳಿಗೂ ಶಿಕ್ಷಣ ದೊರೆತಿದ್ದು ದೇಶದಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳಾಗಿವೆ ಎಂದು ಅಭಿಪ್ರಾಯಪಟ್ಟರು.
ಅದು ಹಳ್ಳಿಗಳಿಗೆ ಬಂತು, ಹಟ್ಟಿಗಳಿಗೆ ಬಂತು. ಬಂದಾಗ ಯಾವಾಗ ಶಿಕ್ಷಣ ವಿಮೋಚನೆಗೊಂಡು ನಾವು ಶಿಕ್ಷಣವನ್ನ ನಮ್ಮ ವಿಮೋಚನೆಯ ಮಾರ್ಗ ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಆದರೆ ನಮ್ಮ ವಿಮೋಚನೆಯ ಮಾರ್ಗವಾದಂತಹ ಶಿಕ್ಷಣ ತಾನೇ ವಿಮೋಚನೆಗೊಂಡು ಹಳ್ಳಿಗಳಿಗೆ ಬಂದಾಗ, ಹಟ್ಟಿಗಳಿಗೆ ಬಂದಾಗ, ಗುಡಿಸಲುಗಳಿಗೆ ಬಂದಾಗ, ಮಣ್ಣಿನ ಮನೆಗಳಿಗೆ ಬಂದಾಗ ಈ ದೇಶದಲ್ಲಾದಂತಹ ದೊಡ್ಡ ಬದಲಾವಣೆ ಇದೆಯಲ್ಲ, ಅದು ವಿಶೇಷವಾದದ್ದು.
ಡಾ ವಿಷ್ಣುವರ್ಧನ್ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆ ಮತ್ತು ವ್ಯಕ್ತಿತ್ವವನ್ನು ಅನಾವರಣಗೊಳಿಸಲು ಯುವಜನೋತ್ಸವ ಕಾರ್ಯಕ್ರಮ ಒಂದು ವೇದಿಕೆಯಾಗಿದೆ ಎಂದು ತಿಳಿಸಿದರು.
ಅಡಗಿರ್ತಕ್ಕಂಥ ಮಟ್ಟದಲ್ಲಿ ಇಂಟರ್ ಕಾಲೇಜ್ ಇದನ್ನ ನಾವು ಮಾಡ್ತಾ ಇರೋದು. ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮ ಒಂದು ಪಾಸಿಟಿವಿಟಿ ಅಥವಾ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳಿಕ್ಕೆ ಇಂಥ ಎಲ್ಲ ಚಟುವಟಿಕೆಗಳು ಅನುಕೂಲ ಆಗ್ತವೆ.
ಈ ವೇಳೆ ಸಾಂಸ್ಕೃತಿಕ ಮೆರವಣಿಗೆಯಲ್ಲಿ ವಿವಿಧ ಜಿಲ್ಲೆಗಳ ವಿದ್ಯಾರ್ಥಿಗಳು ಜಾನಪದ ಕಲೆಗಳ ಪ್ರದರ್ಶನವನ್ನು ಅನಾವರಣಗೊಳಿಸಿದರು.